ಮನೆಗೆ ತರಕಾರಿ ಎಲ್ಲ ಹೋಗಿನಾಗ ಒಂದು ಬಟ್ಟಲಷ್ಟು ಹಸಿ ಕೊಬ್ಬರಿ ಇತ್ತಂದರೆ ಈ ಚಟ್ನಿ ಮಾಡಿ ನೋಡಿರಿ, ಭಾಳ ಮಸ್ತ್ ಇರ್ತದೆ ಇದು. ಅನ್ನ, ಚಪಾತಿ, ರೊಟ್ಟಿ ಎಲ್ಲದ್ರ ಸರಿ ಭಾಳ ಮಸ್ತ್ ಇರ್ತದೆ ರೀ. ಇಲ್ಲಿ ನಮ್ಮ ಅತ್ತೆ ಇದು ಕೊಬ್ಬರಿ ಚಟ್ನಿ ಮಾಡೋದು ತೋರ್ಸ್ಲತ್ತಾರ ನೋಡಿರಿ. ಈ ಬಿಸಿ ಅನ್ನಕ್ಕೆ ಮ್ಯಾಗಿಷ್ಟು ತುಪ್ಪ ಹಾಕೊಂಡು ಈ ಕೊಬ್ಬರಿ ಚಟ್ನಿ ಹಚ್ಕೊಂಡು ಉಂಡ್ರೆ ಭಾಳ ಮಸ್ತ್ ಇರ್ತದೆ ನೋಡಿರಿ. ಮತ್ತು ಪಲ್ಯ ಬ್ಯಾಳಿ ಏನು ಭೀ ಹತ್ತಲ್ಲ ನೋಡ್ರಿ ಇದಕ್ಕೆ. ಮತ್ತೆ ತಡ ರೀ, ಇದು ಹೆಂಗೆ ಮಾಡೋದು ಅಂತೇಳಿ ನೋಡ್ರಿ ಬರ್ರಿ. ಅದಕ್ಕಿಂತ ಮೊದಲು ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ಕೊಬ್ಬರಿ ಚಟ್ನಿ ಮಾಡ್ಲಕ್ಕ ನಾ ಇಲ್ಲಿ ಹಸಿ ಕೊಬ್ಬರಿ ತೊಗೊಂಡಿದ್ದೆ ನೋಡ್ರಿ, ಒಂದು ಬಟ್ಟಲಷ್ಟು ಹಿಂಗೆ ಬಾರಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಬಟ್ಟಲ್ ಕೊಬ್ಬರಿ ಏನು ಮಾಡಿದ್ದೆ ನಾನು ಮಿಕ್ಸಿ ಜಾರ್ದಾಗ ಹಾಕೊಲತ್ತಿದ್ದೆ ನೋಡ್ರಿ. ಒಂದು ಬಟ್ಟಲ್ ಕೊಬ್ಬರಿ ಇತ್ತಂತಂದ್ರೆ ಮನೆ ಮನೆಯಿಂದೆಲ್ಲ ಉಣ್ಬೋದು ನೋಡ್ರಿ. ಈಗ ಒಂದು ಬಟ್ಟಲ್ ಕೊಬ್ಬರಿ ಹಾಕ್ಕೊಂಡಿದ್ದೆ ನಾನು. ಅದ್ರಾಗ ಒಂದು ಎರಡರಿಂದ ಮೂರು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೆ ನೋಡ್ರಿ. ನೀವು ಖಾರ ಕಮ್ಮಿ ಉಂಬೋರಾದ್ರೆ ಕಮ್ಮಿ ಹಾಕೋರಿ. ಮತ್ತು ಅದ್ರಾಗೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಗರಂ ಮಸಾಲ ಹಾಕ್ಕೊಂಡಿದ್ದೆ ನೋಡ್ರಿ. ನಿಮಗೆ ಇಷ್ಟ ಇದ್ದರೆ ಹಾಕೋರಿ, ಇಲ್ದ್ರೆ ಸ್ಕಿಪ್ ಮಾಡ್ಬೋದು. ಮತ್ತೊಂದು ಗಿರ್ಧ ಚಮಚದಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡಿದ್ದೆ ನೋಡಿರಿ. ಎಲ್ಲ ಮಿಕ್ಸಿ ಜಾರ್ದಾಗೆ ಹಾಕೋಬೇಕ್ರಿ, ಬೇರೆ ಇದನ್ನು ಹಾಕೋದಿಲ್ಲ. ಮತ್ತು ನಿಮಗೆ ಟೇಸ್ಟಿಗೆ ತಕ್ಕಂಥ ಉಪ್ಪು ಹಾಕೋರಿ. ನಾ ಇಲ್ಲಿ ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೆ. ನೀವು ಕಮ್ಮಿ ಉಂಬರಾದ್ರೆ ಕಮ್ಮಿ ಹಾಕೋರಿ, ಹೆಚ್ಚಿಗೆ ಉಂಬರಾದ್ರೆ ಹೆಚ್ಚಿಗೆ ಹಾಕೋರಿ. ಮತ್ತು ಒಂದು ಅರ್ಧ ಚಮಚದಷ್ಟು ಅಜ್ವಾಯಿನ್ ಹಾಕ್ಕೊಂಡಿದ್ದೆ ನೋಡಿರಿ. ಅಜ್ವಾಯಿನ್ ಹಾಕ್ಕೊಂಡ್ರು ಇದು ಜೀರ್ಣ ಚಂದ ಆಯ್ತದ ಅಂತೇಳಿ ಹಾಕೊಲತ್ತಿದೆ. ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಮತ್ತು ಒಂದು ಚಮಚದಷ್ಟು ಇಲ್ಲಿ ಜೀರಿಗೆ ತೊಗೊಂಡಿದ್ದೆ ನೋಡಿರಿ. ಜೀರಿಗೆನೂ ಇದ್ರಾಗೆ ಹಾಕೊಲತ್ತಿದೆ. ಮತ್ತೊಂದು ನಾಲ್ಕು ಎಸಳಷ್ಟು ಬೆಳ್ಳುಗಡ್ಡೆ ಹಾಕ್ಕೊಂಡಿದ್ದೆ ನೋಡಿರಿ. ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು ಹಾಕ್ಕೊಂಡಿದ್ದೆ. ಇದರಿಂದ ಟೇಸ್ಟ್ ಚಂದ ಬರ್ತದೆ ರೀ. ಬೆಳ್ಳುಗಡ್ಡೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರೆ ಭೀ ನಡೀತದೆ ನೋಡಿರಿ. ಈಗ ಮಿಕ್ಸಿ ಜಾರ್ ಮುಚ್ಕೊಂಡು ಈಗ ನಾನು ಮಿಕ್ಸಿಗೆ ರುಬ್ಕೊಂಡು ಬರ್ತೇನೆ ನೋಡಿರಿ. ಹಿಂಗೆ ಬಾರಿ ಕುಟ್ಕೋಬೇಕ್ರಿ, ಪೂರ್ತಿ ಪೇಸ್ಟ್ ಆಗಬಾರ್ದು, ದಮ್ ದಮ್ ಬೀರ್ಬಾರ್ದು. ಇಲ್ಲಿ ನೋಡಿರಿ, ಇಲ್ಲಿ ಕಾಣಿಸ್ಲತ್ತದಲ್ಲ, ಈ ಥರ ಕುಟ್ಕೊ. kobari chatney ನಿಮ್ಗೆ ಫೋನಿಗೆ ಕೊಡೋದಿಲ್ಲ ಅಂತಂದ್ರೆ ಹಿಂಗೇನು ಉಣ್ಬೋದು ರೀ. ಅನ್ನ ತುಪ್ಪ ಸಂಗಟು ಮತ್ತು ರೊಟ್ಟಿ ಚಪಾತಿ ಸಂಗಟಿ ಉಂಡ್ರು ಭೀ ಬರ್ತದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಚಂದ ಬರಬೇಕು ಅಂತಂದ್ರೆ ಇಲ್ಲಿ ನಾವು ಫೋಣಿ ಕೊಡಬೇಕಾಗ್ತದೆ ರೀ, ಅಂದ್ರೆ ಒಗ್ಗರಣೆ ಕೊಡಬೇಕಾಗ್ತದೆ. ಇಲ್ಲಿ ಒಗ್ಗರಣೆ ಕೊಡ್ಲಿಕ್ಕೆ ನಾ ಏನು ಮಾಡತ್ತಿದ್ದೆ, ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ಒಂದು ಬೊಗಣೆದಾಗ, ದೊಡ್ಡ ಚಮಚದಿಂದ ಎರಡು ಚಮಚ ಹಾಕ್ಕೊಂಡಿದ್ದೆ. ಅದ್ರಾಗ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚ ಜೀರಿಗೆ ಹಿಂಗೆ ಮಿಕ್ಸ್ ಮಾಡಿಂದಿತ್ತು, ಅವೇ ಹಾಕ್ಕೊಂಡಿದ್ದೆ ನಾನು. ಅವು ಸಾಸ್ವೆ ಜೀರಿಗೆ ಚಟ್ಪಟ ಅಂಥೇಳಿ ಮ್ಯಾಗ ಹಾರ್ಲತ್ತೇವೆ ಅಂತಂದ್ರೆ ಇಲ್ಲೇನು ಮಾಡಿದೆ ನಾನು, ಒಂದು ಬಟ್ಟಲಷ್ಟು ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ಬಾರೀಕು. ದಪ್ಪ ದಪ್ಪ ಕಟ್ ಮಾಡ್ಕೊಬೇಡ್ರಿ, ಇದು ದಪ್ಪ ದಪ್ಪ ಹಾಕ್ಕೊಂಡ್ರೆ ಚಂದ ಬರಲ್ದು ಟೇಸ್ಟು, ಜರ ಬಾರೀಕೆ ಇರಬೇಕು ಉಳ್ಳಾಗಡ್ಡಿ. ಇಲ್ಲಿ ಬಾರೀಕು ಒಂದು ಬಟ್ಟಲಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ ಉಳ್ಳಾಗಡ್ಡಿ, ಅವನು ಹಾಕ್ಕೊಂಡಿದ್ದೆ ಈಗ ಎಣ್ಣೆಗೆ ಹಾಕಿ. ಈಗ ಅದ್ರಾಗೆ ಒಂದು ನಾಲ್ಕು ಒಣಗಿನ ಮೆಣಸಿನ್ಕಾಯಿ ಇರ್ತಾವಲ್ಲ ರೀ, ಕೆಂಪನ ಮೆಣಸಿನ್ಕಾಯಿ, ಅವನು ಹಿಂಗೆ ಮುರಿದು ಹಾಕ್ಕೊಂಡಿದ್ದೆ ನೋಡಿರಿ. ಇದು ಹಾಕೋದ್ರಿಂದ ಟೇಸ್ಟ್ ಚಂದ ಬರ್ತದೆ ರೀ. ಅದ್ರ ಸಲುವಾಗಿ ಹಾಕಿ ಈಗ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಇದ್ರಾಗ ಎಕ್ಸ್ಟ್ರಾ ಏನು ಹಾಕೋದಿಲ್ಲ, ಖಾರ ಉಪ್ಪು ಮಸಾಲೆ ಎಲ್ಲ ನಾವು ಕೊಬ್ಬರಿ ಚಟ್ನಿದಾಗ ಹಾಕಿದ್ದೇವಲ್ಲ ಅದೇ ಬರೋಬ್ಬರ ಆಯ್ತದೆ. ಇದ್ರಾಗ ಎಣ್ಣೆಗೆ ಏನು ಹಾಕೋದಿಲ್ಲ. ಈಗ ಈಗ ಚಂದ ಕೈ ಆಡಿಸ್ಕೋಬೇಕ್ರಿ, ಅಂದ್ರೆ ಚಮಚ ಆಡಿಸ್ರಿ. ಆಡಿಸಿ ಈಗ ಎಷ್ಟು ಕರಿಬೇವು ಹಾಕೊಲತ್ತಿದೆ ನೋಡಿರಿ.
ಕರಿಬೇವು ಹಾಕಿ ಚಂದ ಈಗ ಉಳ್ಳಾಗಡ್ಡಿ ನಮ್ಮದು ಮೆತ್ತಗಾಗಸ್ತನ ಹಾಗೆ ಕೈ ಆಡ್ಸ್ಕೊತಿರ್ಬೇಕು ರೀ. ಬಾರೆ ಕುರಿ ಇಟ್ಟು ಉರಿ ಹೆಚ್ಚಿಗಿತ್ತಂದ್ರೆ ನಮ್ಮದು ಉಳ್ಳಾಗಡ್ಡಿ ಎಲ್ಲ ಹೊತ್ತೈತವ್ರಿ, ಅದಕ್ಕೆ ಟೇಸ್ಟ್ ಚಂದ ಬರಲ್ದು. ಇದು ಬಾರೆ ಕುರಿ ಇಟ್ಟು ನಾವು ಚಂದ ಕೈ ಆಡ್ಸ್ಕೊತಾ ಇರ್ಬೇಕಾಗ್ತದೆ ರೀ. ಈಗ ಒಂದೆರಡು ನಿಮಿಷ ಹಿಂಗೆ ಬಾರಿ ಕುರಿ ಇಟ್ಟು ನಾನು ಕೈ ಆಡಿಸ್ಕೊಂಡಿದ್ದೆ ನೋಡಿರಿ. ಉಳ್ಳಾಗಡ್ಡಿ ಎಲ್ಲ ಜರ ಮೆತ್ತಗಾಗ್ಯಾವ ನೋಡಿರಿ, ಕಲರ್ ಭೀ ಚೇಂಜ್ ಆಗ್ಯಾವ, ಈಗ ಸ್ವಲ್ಪ ಕೆಂಪು ಆಗ್ಯಾವ. ಈಗ ನಾವು ಮೊದಲೇ ಕುಟ್ಟಿಟ್ಕೊಂಡಿದ್ದೇವಲ್ಲ ಖಾರ ಅಂದರೆ ಚಟ್ನಿ, kobari chatney, ಅದನ್ನು ಈಗ ಈ ಹಾಕೊಳತ್ತಿದೆ ನೋಡ್ರಿ ಎಣ್ಣೆಗೆ. ಅಂದರೆ ಎಣ್ಣೆ ಉಳ್ಳಾಗಡ್ಡಿ ಹಾಕಿ ಇಟ್ಕೊಂಡಿದ್ದೇವಲ್ಲ ಮೊದಲು, ಅದ್ರಾಗೆ ಹಿಂಗೆ ಬಾರಿ ಕುರಿ ಇರಲಿ ಹಾಗೆ ಈಗ ಹಾಗೆ ಈಗ ಮತ್ತೊಂದು ನಿಮಿಷದಂಗೆ ಕೈ ಆಡ್ಸ್ಕೋತ ಇರ್ರಿ. ಹೆಚ್ಚಿಗೆ ಉರಿ ಇಡಬೇಡ್ರಿ ನೋಡ್ರಿ. ಈಗ ಇಟ್ಟರೆ ಅಂದ್ರೆ ನಮ್ದು ಖಾರ ಎಲ್ಲ ಹೊತ್ತೋಯ್ತದೆ, ಅಂದ್ರೆ ಕೆಳಗೆ ಅಂಟ್ಕೊತದ ಮತ್ತು ಕರ್ರಗಾಯ್ತದ, ಟೇಸ್ಟ್ ಖರಾಬ್ ಆಯ್ತದ. ಬಾರಿ ಕುರಿ ಇಟ್ಟು ಒಂದು ಎರಡು ನಿಮಿಷದಂಗೆ ಹಿಂಗೆ ಚಂದ ಕೈ ಆಡಿಸ್ಕೊರಿ. ಹಿಂಗೆ ಉದುರು ಉದುರು ಕಾಣಿಸ್ಲತ್ತದ ನೋಡ್ರಿ ಅಯ್ಯ ತನಕ. ಒಂದೆರಡು ನಿಮಿಷ ಚಂದ ಮಿಕ್ಸ್ ಮಾಡ್ಕೊಂಡ್ರೆ ಅಂತಂದ್ರೆ ನಮ್ದು ಖಾರ ರೆಡಿ ಆಯ್ತದ ನೋಡ್ರಿ. ಈಗ ಫುಲ್ ಮಿಕ್ಸ್ ಆಗಿದೆ, ಒಂದು ಎರಡು ನಿಮಿಷ ಚಂದ ಕೈ ಆಡಿಸ್ಕೊಂಡಿದೆ. ಈಗ ಈಗ ಗ್ಯಾಸ್ ಬಂದ್ ಮಾಡಿ ಮ್ಯಾಗಿಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರಿ ಅಂದ್ರೆ, ಬಾರಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ರಿ ಅಂದ್ರೆ ನಮ್ಮದು ಕೊಬ್ಬರಿದು ಕ ಚಟ್ನಿ ಇಲ್ಲ ಪಲ್ಯ ಅನ್ಬೋದು, ಎಂಟು ಭೀ ಅನ್ಬೋದು ನೀವು, ರೆಡಿ ಆಗೈತೆ ನೋಡಿರಿ. ನಿಮ್ಮ ಮನೆಗೆ ಏನು ಭೀ ತರಕಾರಿ ಇಲ್ದಾಗ ಹಿಂಗೆ ಒಂದು ಸರ್ತಿ ಮಾಡಿ ನೋಡಿರಿ, ಭಾಳ ಮಸ್ತ್ ಇರ್ತದೆ. ಅನ್ನ ಸರಿ ಭೀ ಚಂದ ಇರ್ತದೆ. ಇಲ್ಲ ಅನ್ನ ಬಿಸಿ ಅನ್ನಕ್ಕೆ ಮ್ಯಾಗಿಷ್ಟು ತುಪ್ಪ ಹಾಕ್ಕೊಂಡು kobari chatney ಹಚ್ಕೊಂಡು ಉಂಡ್ರಿ ಅಂತಂದ್ರೆ ಭಾಳ ಮಸ್ತ್ ಇರ್ತದೆ ರೀ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಮತ್ತು ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನೆನಪಿಲ್ಲಿ. ಇದು ಚಪಾತಿ ಭೀ ಚಂದ ಇರ್ತದೆ ರೀ ಮತ್ತು ರೊಟ್ಟಿನೂ ಚಂದ ಇರ್ತದೆ ನೋಡಿರಿ. Thanks for watching.